ಏಯ್, ಚಂದ್ರನ್ ನೋಡ್ಕೋಬೇಡ.
ಎಂತಕ್ಕೆ?
ಗಣೇಶ ಚೌತಿ ದಿವಸ ಚಂದ್ರ ನೋಡ್ಕಿಲ್ಲ.
ಏನಾಗ್ತದೆ?
ಚಂದ್ರ ನೋಡಿದ್ರೆ ನಿನ್ನ ಸುಳ್ಳು ಸುಳ್ಳು ಅಪ್ಪೋದು ಬರ್ತದೆ. ನೀ ಕಳ್ಳತನ ಮಾಡ್ದಾಗಿದ್ರು ನೀನೇ ಮಾಡ್ದೆ ಅಂತ ಅಪವಾದ ಬರ್ತದೆ. ಅದಕ್ಕೆಯ ಚಂದ್ರ ನೋಡಬೇಡ.
ಎಂತ ಆಗ್ತದೆ ನೋಡಿದ್ರೆ? ಒಂದ್ಸಲ ನೋಡ್ಬಿಡುವ ಅನ್ಸ್ತುಂಟು. ಏ, ನೋಡೇ ಬಿಡುವ, ಎಂತ ಆಗುದಿಲ್ಲ. ಫಸ್ಟ್ ಚಂದ್ರ ಎಲ್ಲಿದ್ದಾಳೆ ನೋಡ್ಕೊಳುವ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಇಲ್ಲೈತ? ನೋಡ್ಲ ಬೇಡ. ಓ, ಬೇಡ, ಸಾಯ್ಲಿ, ಹೆದರಿಕೆ ಆಗ್ತಾ ಉಂಟು. ಹೇ, ಇದಾಗ್ಲಿ ನೋಡೇ ಬಿಡ್ತೆ. ಏನಾಗೋದಿಲ್ಲ ಅನ್ಸ್ತದೆ. ಅಜ್ಜಿ ಮಾತು ಕೇಳಬೇಕಿತ್ತು. ಸರ್, ಅದು ಕದ್ದಿದ್ ನಾಲ್ರಿ.
ನೀ ಕಳ್ಳತನ ಮಾಡ್ದಾಗಿದ್ರು ನೀನೇ ಮಾಡ್ದೆ ಅಂತ ಅಪವಾದ ಬರ್ತದೆ.